AgriBrand YouTube ಚಾನಲ್ಗೆ ಸ್ವಾಗತ. ನಾನು ಯಲಬುರ್ಗ ತಾಲೂಕಿನ ಬಂಡಿ ಗ್ರಾಮದಲ್ಲಿದೆ. ಈ ಬಂಡಿ ಗ್ರಾಮ ಏನು ವಿಶೇಷ ಏನಪ್ಪ ಅಂತಂದ್ರೆ, ಸುಮಾರು ಒಂದು 20 ಎಕರೆ ಬೆಳೆಯಲ್ಲಿ ಹೆಸರು ಬೆಳೆ ಬೆಳೆದಾರ. ಈಗ ಅದು ಎಡೆ ಗಡ್ಡೆ ನಿರ್ವಹಣೆಗೆ ನಮಗೆ ಕಳೆ ನಿರ್ವಹಣೆ ಮಾಡಬೇಕಾಗಿರ್ತಲ್ಲ, ಆ ಎಡೆ ಗಡ್ಡೆ ನಿರ್ವಹಣೆಗೆ ಅವ್ರು ಯಾವ ಥರ ಪ್ಲಾನ್ ಮಾಡ್ಕೊಂಡಾರ. ಈಗ ಅವರು ಒಂದು ಟ್ಯಾಕ್ರಿಗೆ ಅವರು ಸುಮಾರು 8 ಕುಂಟೆನ ಕಟ್ಟಿದಾರೆ. ಆ 8 ಕುಂಟಿ ಕಟ್ಕೊಂಡು ಹಿಂದೆ ಟ್ಯಾಕ್ಟ್ರಿಂದ ಅವರು ಕಳೆ ನಿರ್ವಹಣೆಗೆ ಈ ಥರ ಕಳೆ ನಿರ್ವಹಣೆಗೆ ಬಳಕೆ ಮಾಡ್ತಿದ್ದಾರೆ. ಅದು ಯಾವ ಥರ ಏನು ಅಂತ ವಿಷಯ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಯಾಕೆ ಮರಿಬೇಡ್ರಪ್ಪ ಅಂತ ಹೇಳ್ತೀನಿ ಅಂದ್ರೆ, ಹೊಸ ಹೊಸ ವಿಡಿಯೋಗಳನ್ನು ನಾವು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಹೀಗಾಗಿ ಇಂಥ ವಿಡಿಯೋಗಳು ಮತ್ತೆ ಹೊಸ ಹೊಸ ಜನಕ್ಕೆ ಪ್ರೇರಣೆ ಆಗಲಿ, ಯುವ ರೈತರಿಗೆ ಪ್ರೇರಣೆ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ಶೇರ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ನೋಡಿ ಸ್ನೇಹಿತರೆ, ಈ ಥರ ಕಳೆ ಐತಿ. ಕಳೆ ನಾವು ನಿರ್ವಹಣೆ ಮಾಡ್ಬೇಕಪ್ಪ ಅಂದ್ರೆ ಎತ್ತು ಬಳಸ್ಬೇಕಾಗತ್ತೆ. ಎತ್ತಿಗೆ ಸುಮಾರು 1-2 ಎಕರೆ ಹೊಡ್ಲಿಕ್ಕೆ ಸುಮಾರು 2000ವರೆಗೆ ಖರ್ಚಾಗುತ್ತೆ. ಈ ಖರ್ಚು ಹೇಗೆ ನಿಭಾಯಿಸೋಕ್ಕಾಗುತ್ತೆ? ಭಾಳಷ್ಟು ಹೊಲ ಇದ್ದಾರಾಗಿರ್ಬೋದು, ಆಮೇಲೆ ಏಕಾಏಕಿ ಮಳೆ ಬಿದ್ದಾಗಿರ್ಬೋದು. ಹಿಂಗಾಗಿ ಇಂಥ ಸಂದರ್ಭದಲ್ಲಿ ಈ ಥರ ಟ್ಯಾಕ್ಟ್ರಿ ಅಳವಡಿಸ್ಕೊತಾರೆ. ಅದು ಯಾವ ಥರ ಅನುಕೂಲ ಆಗುತ್ತೆ ಅಂತ ನಾನು ಅವ್ರ ರೈತರ ಜೊತೆಗೆ ಮಾತಾಡ್ತೀನಿ.
ನೋಡ್ರಿ, ಇಷ್ಟೆಲ್ಲ ಕಸ ಐತಿ. ಕಸ ನಿರ್ವಹಣೆ ಮಾಡೋದು ಬಹಳ ಕಷ್ಟ ಅಂತಾನ ನಮ್ಗೆಲ್ಲರಿಗೂ ಗೊತ್ತೈತಿ. ಈ ಎತ್ ಬೇಕು, ಎತ್ತಿಲ್ಲ ಅಂದ್ರ ನಮಗ ಏನು ಮಾಡಕ್ಕಾಗಲ್ಲ. ಅಂದ್ರ ನಾವು ಬಿತ್ತನೆಯಿಂದ ಹಿಡಿದು ಎಲ್ಲವೂ ಮಿಷನ್ಗೆ ನಾವು ಅವಲಂಬನೆ ಆಗ್ಬಿಟ್ಟಿವಿ. ಇಂಥ ಸಂದರ್ಭದಲ್ಲಿ ಎತ್ತಿಲ್ದಾಗ ನಾವ್ ಏನ್ ಮಾಡ್ಬೇಕಾಗುತ್ತೆ? ಈ ತರ ಟ್ರ್ಯಾಕ್ಟರ್ ಬಳಸ್ಬೇಕಾಗತ್ತೆ. ನೋಡ್ರಿ, ಈ ತರ ಎಡೆ ಹೊಡೆದ ಗಡ್ಡೆ ಹೊಡೆದಂತ ಜಾಗ ನೋಡ್ರಿ, ಎಷ್ಟು ಕ್ಲೀನ್ ಆಗಿದೆ. ಇದು ನೋಡ್ರಿ ಎಷ್ಟು ಡಿಫ್ರೆನ್ಸ್ ಐತಿ. ಈ ಕಡೆ ಅಂದ್ರ ಈಗ ನಾವು ಎಷ್ಟು ಅವಶ್ಯಕತೆ ಐತಿ ಕಳೆ ನಿರ್ವಹಣೆ. ಕಳೆ ನಿರ್ವಹಣೆ ಮಾಡ್ಲಿಲ್ಲಪ್ಪ ಅಂದ್ರೆ ಬೆಳೆ ಬರಲ್ಲ. ಬೆಳೆ ಬರಲ್ಲ ಅಂದ್ರೆ ನಮಗೆ ಲಾಸ್ ಆಗುತ್ತೆ, ಬಿತ್ತಿದ್ದೆಲ್ಲ ವೇಸ್ಟ್ ಆಗುತ್ತೆ. ಸೊ ಈ ತರ ಆಗಿ ಇಂಥ ಟ್ಯಾಕ್ಟ್ರಿ ಬಳಕೆ ಮಾಡೋದು ನಮಗೆ ಒಂದಿಷ್ಟು ಸಹಕಾರಿ ಆಗುತ್ತೆ. ಮತ್ತು ಅವ್ರ ಜೊತೆಗೆ ರೈತರ ಜೊತೆ ಮಾತಾಡೋಣ, ಯಾವ ಥರ ಲಾಭ ಐತಿ ಏನಂತ. ನಾವು ಕಳೆ ನಿರ್ವಹಣೆ ಮಾಡೋಕೆ ಹೆಂಗೆ ಅಲ್ಲಿ ಟ್ಯಾಕ್ಟ್ರಿ ತೋರಿಸಿದ್ವಿ, ಇಲ್ಲಿ ಎತ್ತಿಲ್ಲ ಮಾಡ್ತಾ ಇದಾರೆ ರೈತರು. ಅದು ಯಾವ ಥರ ಆಗುತ್ತಪ್ಪ ಅಂತಂದ್ರೆ ಎತ್ತು ಬೇಕೇ ಬೇಕಾಗತ್ತ, ಎತ್ತಿಂದ 3 ಜನ ಕೊಡಲೇಬೇಕಾಗತ್ತ. ಈ ಥರ ಬಳಕೆನ ನಾವು ಮಾಡ್ಬೇಕಾಗತ್ತೆ. ಈಗ ಅವ್ರ ಟ್ಯಾಕ್ಟ್ರಿ ಜೊತೆ ಮಾತಾಡೋಣ, ಈ ಎತ್ತಿಗೂ ಅದಕ್ಕೆ ಏನು ವ್ಯತ್ಯಾಸ ಐತಿ, ಏನಾಗುತ್ತಾ ಅಂತ ಹೊತ್ತಾಗಿ ಮಾತಾಡೋಣ.
ಸರ್, ನಮ್ಮ ಹೆಸರು ಕೂಡ್ಯಪ್ಪ ಕೊತವಾಡ. ಒಂದು ಯಲಬುರ್ಗ ತಾಲೂಕು ಬಂಡಿ ಕ್ರಾಸ್ ಬಾಯಿ, ಇದು ದೊಡ್ಡಬಸಪ್ಪ ಬಾಯಿ ನೀರು ಜಮೀನು ಇರೋದು. ಅವ್ರ ಗಾಡಿ ಅವ್ರದ, ಅವ್ರ ಗಾಡಿ ಡ್ರೈವರ್ ನಾವು.
ಸರ್, ಇದು ಎತ್ತಿಲ್ ಹೊಡೆದ್ರೆ ಎಷ್ಟು ಎಕರೆ ಹೊಡಿತೀರಿ? ಟ್ಯಾಕ್ಟ್ರಿ ಎಷ್ಟು ಎಕರೆ?
ಎತ್ತಿಲಿ ಹೊಡೆದ್ರೆ ನಮಗೆ ಯಾರಿಗೆ ನೋಡ್ರಿ 3ರಿಂದ 4 ಎಕರೆ ಅಷ್ಟೇ ಹೋಗೋದ್ರಿ.
ಹ್ಞೂ ಹ್ಞೂ ಹ್ಞೂ
ಈ ಗಾಡಿಲಿಂದ ಹೊಡೆದ್ರೆ ಒಂದು 15 ಹದೈತಪ್ಪ ಅಂದ್ರೆ ಒಂದು 10 ಎಕರೆ 12 ಎಕರೆ ಹೋಗುತ್ತೆ ರೀ. ಇಲ್ಲ 15 20 ಎಕರೆ.
ಎತ್ತಿಗೆ ಬಾಡಿಗೆ ಕೊಡ್ತೀರಿ?
ಎತ್ತಿಗೆ 2000 ರೂಪಾಯಿ ರೀ.
2000 ರೂಪಾಯಿ ಅಂದ್ರೆ ಕುಂಟೆಯಿಂದ ಬಂದವ್ರು ಸೇರಿಸಿ?
ಇಲ್ಲ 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 ರೀ, ಎತ್ತಿಗೆ ಅಷ್ಟೇ ರೀ.
ಹ್ಞೂ ರೀ. ಎತ್ತಿಗೆ ಎಷ್ಟಾರ ರೀ? ಇದು ಆದ್ರೆ ಬಂದವ್ರಿಗೆ
ಇದು ಬಂದ್ರೆ ಇವ್ರಿಗೆ ದಿವಸ 500 ರೂಪಾಯಿ ರೀ.
ದಿವಸ 500. ಎಷ್ಟು ಜನಕ್ಕೆ ಹಾಕೊಂತೀರಿ ಸರ್?
ಇದು ಒಬ್ಬೊಬ್ರಿಗೆ 500 ರೀ.
500-500 ಅಂದ್ರೆ ಎಷ್ಟು ಜನ ಅದಾರ ಸರ್?
8 ಜನ ಅದಾರ ರೀ.
8 ಜನ ಅಂದ್ರೆ
ಹಾಂ, ನಾವು 8 ಜನನ ಹಾಕೋಬೋದು, 8 ಕುಂಟಿನ ಹಾಕೋಬೋದು, ಬೇಡ 6 ಕುಂಟಿನ ಹಾಕೋಬೋದು ರೀ.
ಹ್ಞೂ ಹ್ಞೂ ಹ್ಞೂ
ಇದು ಹದೈತಪ್ಪ ಬೇಸಾಯ ಸಾಗ್ಬೇಕಾದ್ರೆ 8 ಕುಂಟೆ ಹಾಕ್ಕೊಂತೀವಿ ರೀ, ಬೇಡ 6 ಕುಂಟೆ.
ಹ್ಞೂ 6 ಕುಂಟೆಗೆ ಅಂತ. ಈಗ ಎತ್ತಿಲ್ಲ ಆದ್ರೆ ಎಷ್ಟು ದಿವ್ಸಕ್ಕೆ ಆಕತಿ ಹೊಲ?
ಇದು ಎತ್ತಿಲಾರ ಒಂದು ಗಳೆ 2 ದಿವಸ ಆಕೈತಿ ನೋಡ್ರಿ.
ಈಗ
ಇಲ್ಲ ಯಾವ್ದು 2 ಗಳೆ ಬೇಕು ಅದಕ್ಕೆ.
2 ಗಳೆ ಬೇಕು. ಎರಡು ಆದ್ರ
ಇವತ್ತು 7 ಎಕರೆ ಐತ್ರಿ ಅದು, 2 ಗಳೆ.
ಹ್ಞೂ 2 ಗಳೆ ರೀ. ಇದು ಒಟ್ಟು ನಿಮ್ದು ಎಷ್ಟು ಎಕರೆ ಐತಿ ಹೊಲ ರೀ?
ಒಟ್ಟ ನಮ್ಮ ಸೌಕರ್ದು ಒಂದು 200 ಎಕರೆ.
200 ಎಕರೆ. 200 ಎಕರೆ ಬಿತ್ತನೆ ಇದ್ರಲ್ಲೇ ಮಾಡ್ತೀರಾ?
ಹಾಂ, ಇದ್ರಲ್ಲೇ ರೀ.
ಇದು ವಿಶೇಷ ಐತಲ್ಲ ಸರ್, ಇದೇನ ಟ್ಯಾಕ್ರಿ ಗಾಲಿ?
ಹಾಂ,
ಏನು ವಿಶೇಷ ಸರ್?
ಇದು ಸರ ನೋಡ್ರಿ, ಸಾಲು ತುಳಿಯೋದಿಲ್ಲ ಏನ್ರಿ.
ಹಾಂ ಹಾಂ ಸರ್. ಹಾಂ
ಆಮೇಲೆ ಎಲ್ಲಿ ನಾಟಿಗೇನೋ ನಮ್ಗೆ ನುಕ್ಸಾನ್ ಆಗಲ್ಲ. ಈಗ ಟ್ಯಾರಿಂಗ್ ಗಾಲಿ ಆದ್ರೆ ಇವು ಸಾಲು ತುಳ್ಕೊಂಡು ಹೋಗ್ಬಿಡುತ್ತೆ.
ಹಾಂ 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 ಸರ್. ಹಾಂ ಹಾಂ ಸರ್.
ಅದ್ರ ಸಂಬಂಧ ರೀ ಇವನ್ನ ಹುಬ್ಳ್ಯಾಗ ರೆಡಿ ಮಾಡ್ಸಿವ್ರಿ
ಹುಬ್ಳ್ಯಾಗ ಎಷ್ಟು ಖರ್ಚಾಗಿರ್ಬೋದು ರೀ?
ಸರ್. ಇವು 95,000 ಬರೀ ಗಾಲಿ ಅಷ್ಟೇ ರೀ.
ಗಾಲಿ ಅಷ್ಟೇ 95,000 ರೀ.
ಹೌದು ರೀ.
ಇದು ಇಂಜಿನ್ ರೀ ಎಲ್ಲ ಗಾಡಿ ಗೀಡಿ ಸೇರಿಸಿದ್ರೆ
ಇದು ಗಾಡಿ 8.60 ಐತ್ರಿ.
860 ರೀ.
ಹೌದು.
ಹಾಂ, ಆದ್ರೆ ಎಲ್ಲ ಸೇರಿಸಿ
ಅಂದ್ರೆ ನಮ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅದಕ್ಕೆ ದೊಡ್ಡ ಗಾಡಿ ತೊಗೊಂಡಿವ್ರಿ. ಬೇಕಾ ಈಗ ಹರ್ಗಾಕ, ನಾಳೆ ಹರ್ಗಾಕ, ಬಿತ್ತಾಕ ಏನು ಈಗ ಹರ್ಗಾಕತ್ತೀವಿ ರೀ.
ಎಲ್ಲದಕ್ಕೆ ಅಂದ್ರೆ ಇಲ್ಲಿ ಏನೇನಕ್ಕಾಗುತ್ತೆ? ಈಗ ಅರ್ಗಾಕತ್ತೀರಿ ರೀ. ಹಾಂ ರೀ.
ನಾಳೆ ಎಂತಿ ಬ್ಯಾಸಿ ಕುಂಟಿ ಹೊಡ್ಯಾಕ ಏನ್ರಿ, ಮಡ್ಕೆ ಹೊಡ್ಯಾಕ, ಬಿತ್ತಾಕ, ಈ ಗಾಲಿ ಬಿಚ್ಚಿ ಟೈರ್ ಗಾಲಿ ಜೋಡಿಸ್ತೀವಿ.
ಹಾಂ ಹಾಂ ಹ್ಞೂ ರೀ. ಹ್ಞೂ ರೀ. ಟೈರ್ಗೆಲ್ಲ ಜೋಡ್ಸ್ಕೊಂಬಿಡ್ತಾರೆ. ಮತ್ತು ಸ್ಪ್ರೇ ಗೀ ಮಾಡಕ್ಕೆ ಇದ್ರಲ್ಲ ಸ್ಪ್ರೇನ ಇದ್ರ ಬರ್ತಾರೆ.
ಸ್ಪ್ರೇ ಇದ್ರಲ್ಲೇ ರೀ, ಇದ್ರಲ್ಲೇ ರೀ, ಇದ್ರಲ್ಲೇ ಒಂದು ಒಮ್ಮೆ ಸ್ಪ್ರೇ ಮಾಡಿದಪ್ಪ ಅಂದ್ರೆ ಇದು ಒಂದು ಸೈಡ್ ಹೊಂಟಪ್ಪ 17 ಸಾಲ ಕೊಡ್ಬೇಕು. ಹಾಂ, 17 18 ಸಾಲ.
17 ಸಾಲ ಬರುತ್ತೆ. ಹಾಂ, ಅಂದ್ರೆ
ಒಂದು ದಿವ್ಸಕ್ಕೆ ಒಂದು 20-30 ಎಕರೆ ಹೊಡಿಬೋದು.
30 ಎಕರೆ. ಅಲ್ಲ, ಈಗ ಏನು ಮಾಡ್ತಾರೆ ಅಂದ್ರೆ ರೆಡಿಮೇಡ್ ಆಗೇ ಬಂದಿರ್ತಾರೆ ಕುಂಟೆ. ಆ ಕುಂಟೆ ಬಳಸಿದಂಗ ಈ ಥರ.
ಅವು ಸರಿ ಆಗಲ್ಲ ನಮ್ಗೆ. ಸಡ್ಡಿಂಗ್ ಅವು ಸಡ್ಡಿಂಗ್ ಕುಂಟ್ರಿ ಸರಿ ಬಲ್ರಿ ಅದು ನಮ್ಗೆ.
ಹಾಂ ಸರಿ ಬರ. ಇದಕ್ಕೆ ಏನು ಸೆಟ್ಟಿಂಗ್ ಮಾಡ್ಕೊಂಡ್ರಿ ತೋರ್ಸ್ ಬರ್ರಿ.
ಇದಕ್ಕೆ ಏನಿಲ್ಲ ರೀ, ಒಂದು ಪೈಪ್ ತೊಗೊಳದ್ರಿ, ಬೋರಿಂದು ಪೈಪ್ ರೀ.
ಹಾಂ, ಪೈಪ್ ರೀ.
ಹಾಂ, ಪೈಪ್ ತೊಗೊಂಡ್ರಿ ನಮ್ಮ ಅಳತಿ ಹಿಡಿದು ಏನ್ರಿ ಅಲ್ಲೇ ಸೆಂಟ್ರ್ ಇದು ಮಾಡಿ ನಮ್ಗೆ ಗಾಡಿ ಕುಂದ್ರಸಂತಾಗ ಪಿನ್ ಹಾಕೋಬೇಕು ರೀ.
ಹ್ಞೂ ಹಾಂ ಹಾಂ.
ಆ ವೆಲ್ಡಿಂಗ್ ಮಾಡಿಸಿ ಇವನೇನೈತಿ ನಮ್ಗೆ ಯಾವ ಥರ ಬೇಕು ಆ ಥರ ಇವನು ಕುಂಟಿ ಮಾಡ್ಕೋಬೋದು ರೀ.
ಅವು ಫಿಕ್ಸ್ ಆಗಿ ಇಟ್ಬಿಡೋದ್ರಿ.
ಹಾಂ, ಅವ ಫಿಕ್ಸ್ ಕುಂಟ್ರಿ ನಗಲ ಪಕ್ಷ ಕುಂಟಿ ಏನೈತಿ ನಾವು ಯಾವ ಥರ ಬೇಕು ಎತ್ತಿಗೆ ಹೆಂಗೆ ಹುಡ್ಕೊಂತೀವಿ ಅದ ಸೇಮ್ ರೀ.
ಹಾಂ ಹಾಂ, ಅದ ಸೇಮ ಇಟ್ಕೊಂಡ್ರಿ. ಇದು ಏನು ಲಾಭ ಆಗ್ಬೋದು ಅಂತೀರಿ ನಮ್ಮ ಸಾವ್ಕಾರ, ನಿಮ್ಗೆ ಸಾವ್ಕಾರ್ಗ?
ನೋಡ್ರಿ, ಲಾಭ ಅನ್ನಕನ್ರಿ. ಮತ್ತೆ ಈಗ ಎತ್ತಿಲ್ಲ ಯಾರ ಏನ್ರಿ ಒಂದು ಗಳಿದಾರ 3,000 ರೂಪಾಯಿ, ಇದು 2,000 ರೂಪಾಯಿ ತೊಗೊಂತಾರೆ ರೀ. ಹಾಂ, ಅವ್ರಿಗೆ ಮೂವರು ಲೇಬರು, ಒಬ್ರ ಗಳ ಕೂಡ ಬಂದಿರ್ತಾರೆ. ಇನ್ನು ಇಬ್ರು ರೀ ಅವ್ರಿಗೆ 500, 1,000 ರೂಪಾಯಿ ಅವ್ರಿಗೆ ಕೊಡ್ಬೇಕು. 3,000 ರೂಪಾಯಿ ಬರ್ತಾರೆ ಒಂದು ಗಳೆವು. ಹಾಂ, ಗಳೆವಾದ್ರೆ ಇದಕ್ಕಾದ್ರೆ ಏನಿಲ್ಲ ರೀ, ಒಂದು 10 ಲೀಟರ್ ಡೀಸೆಲ್ ಒಂದು ದಿವ್ಸ ಹಗಲಲ್ಲ ಹೊಡೆದು 10 ಲೀಟರ್ ಡೀಸೆಲ್ ಹೋಗುತ್ತೆ. ಮತ್ತು ಇವ್ರು 8 ಮಂದಿ ರೀ, 4,000 ರೂಪಾಯಿ ಅವರು ಅಲ್ರಿ. ಉಳಿತಾಯ ಮತ್ತೆ ಆಗುತ್ತಲ್ರಿ ಇಲ್ಲಿ ಏನ್ರಿ ಈಗ ಅದಾರ. ಈಗ ಮತ್ತೆ ಹೆಚ್ಚಿಗೆ ಆದ್ರೆ ಏನ್ರಿ ಒಂದು 3 ಎಕರೆಗೆ 4,000 ರೂಪಾಯಿ ಖರ್ಚು ಬರ್ತದೆ 3 ಎಕರೆಗೆ. ಇದ್ರಲ್ಲಿ ಆದ್ರೆ ಏನ್ರಿ ಈಗ 4,000 ರೂಪಾಯಿದಾಗ ಒಂದು 15 ಎಕರೆ ಹೊಡಿತೀವಲ್ರಿ. ಇದು 3 ಎಕರೆಗೆ 4,000 ರೂಪಾಯಿ ಬೇಕು. 2,000 ರೂಪಾಯಿ ಗಳದ ಬಾಡಿಗೆ, 1,000 ರೂಪಾಯಿ ಲೇಬರ್ದು. ಇದಕ್ಕಾದ್ರೆ 4,000, ಇದು 3,000 ರೂಪಾಯಿ ಇವ್ರಿಗೆ ಹೋಗುತ್ತೆ ರೀ. ಇದು 4,000 ರೂಪಾಯಿ ಇವ್ರಿಗೆ ಹೋಗುತ್ತಾ, 1,000 ರೂಪಾಯಿ ಡೀಸೆಲ್, 5,000 ರೂಪಾಯಿದಾಗ. ಹಾಂ, 5,000 ರೂಪಾಯಿದಾಗ 15 ಎಕರೆ ಆರಾಮ ಹೊಡ್ಕೋಬೋದು. ಮತ್ತು ಈಗ 15 ಎಕರೆಗೆ ಲೆಕ್ಕ ಮಾಡ್ರಿ ನೀವು ಗಳೆದ್ದು. ಹ್ಞೂ, ಬರೀ ಗಳಕ್ಕೆ ಹೋಗುತ್ತೆ ರೀ.
ಬರೀ ಒಂದಲ್ರಿ, ಬಿತ್ತನೆ ಐತಿ.
ಹಾಂ, ಹ್ಞೂ. ಸ್ಪ್ರೇ ಆದ್ರೆ ಮತ್ತೆ ಇದ್ರಲ್ಲೇ ನಾವು ಮಾಡೋದು.
ನಪ್ಪ ಮೋಟಪ್ಪ ರಾಠೋಡ್ರಿ, ನಾವು ನಾಗೇಶ್ವರ ತಾಂಡಲಿಂದ ಬಂದಿರೋದು. ಇಲ್ಲಿ ಬಂಡಿಯಲ್ಲಿ ಕೆಲಸ ಇದೆ ಅಂತ ಹೇಳಿದ್ರು ಅವರು, ಬಾಯಿ ಮನೆ ಸಾಗೋರ್ದು. ಅದಕ್ಕೆ ನಾವು ಡೈಲಿ ಈಗ ಒಂದು 5-6 ದಿವಸ ಆಗುತ್ತೆ. ಡೈಲಿ 5,000 ರೂಪಾಯಿ ಪೇಮೆಂಟ್ ಕೊಡ್ತಾರೆ. 10-15 ಎಕರೆ ಹೊಡಿತೀವಿ. ಮತ್ತೆ 9 ಗಂಟೆಯಿಂದ ಬರ್ತೀವಿ.
ಟ್ಯಾಕ್ಟ್ರಿಯಿಂದ.
ಏನು ಅಷ್ಟು ಕುಂಟೆ ಇಡೋದು, ಸುಮ್ಮನೆ ಅದರಿಂದ ಹೋಗೋದು, ಮತ್ತೇನೈತಿ.